Hi friends, welcome back to my channel. So ಇವತ್ತು ನಾನು ನೋಡಿ ಏನು ಮಾಡ್ತಾಯಿದ್ದೀನಿ ಅಂದರೆ ಕ್ಯಾರೆಟಿಂದ ಒಂದು ಸ್ವೀಟ್ ರೆಸಿಪಿ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಳಿಗೂ ತುಂಬ ಚೆನ್ನಾಗಿರುತ್ತೆ, ಇಷ್ಟ ಆಗುತ್ತೆ. ಸೊ ಈ ರೀತಿ ಮಾಡೋಣ, ಹೇಗೆ ಮಾಡೋದು ಅಂತ ನೋಡೋದು. ಸೊ ಮೊದಲನೇದಾಗಿ ಯಾರೆಲ್ಲ ವೀಡಿಯೋ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನಿಲ್ಲಿ 5 ಅಂದರೆ ಒಂದು 5 ತೊಗೊಂಡಿದ್ದೀನಿ ಕ್ಯಾರೆಟು. ಇದನ್ನು ಚಿಕ್ಕದಾಗಿ ಪೀಸಸ್ ಮಾಡ್ಕೊಳ್ಳೋಣ, ಇಲ್ಲಾಂದರೆ ನೀವು ತುರಿದ್ಬಿಟ್ಟಾದರೂ ಯೂಸ್ ಮಾಡ್ಬೋದು. ನೋಡಿ, ಹೀಗೆ ಚಿಕ್ಕ ಚಿಕ್ಕದಾಗಿ ಪೀಸಸ್ ಮಾಡ್ಕೊಳ್ಳಿ. ನಾವು ಮಿಕ್ಸಿಯಲ್ಲಿ ಸಾಫ್ಟ್ ಆಗಬೇಕು ಇದು. ಸೊ ನೀವು ತುರಿದಾದರೂ ಯೂಸ್ ಮಾಡಿ, ಇಲ್ಲ ನಾನು ಈ ಥರ ಚಿಕ್ಕ ಚಿಕ್ಕದಾಗಿ ಪೀಸಸ್ ಆಗಿ ಮಾಡ್ಕೊಂಡಿದ್ದೀನಿ. ಸೊ ಇದೇ ರೀತಿ ಎಲ್ಲದನ್ನು ಮಾಡ್ಕೊಳ್ಳೋಣ. ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೋ ಹಾಗೆ ಮಾಡಿ. ಮಿಕ್ಸಿಗೆ ಬೇಕಾ ಹಾಕ್ಕೋಬೇಕಂದ್ರೆ ಸೊ ನೀವು ಪೀಸಸ್ ಆದರೂ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನೀವು ತುರಿದ್ಬಿಟ್ಟಾದರೂ ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಳ್ಳಿ. ನಿಮ್ಗೆ ಏನು ಅನುಕೂಲ ಆಗುತ್ತೋ ಹಾಗೆ ಮಾಡಿ. ಈಗ ಎಲ್ಲ ಕಟ್ ಮಾಡ್ಕೊಂಡು ಆಗಿದೆ ನೋಡಿ, ಈ ರೀತಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಇದನ್ನು ಸ್ವಲ್ಪ ಸ್ವಲ್ಪ ನೀರನ್ನು, ಅಂದರೆ ಕಪ್ಪು ಒಂದು ಕಪ್ಪು ಮೆಜರ್ಮೆಂಟಲ್ಲಿ ನೀವು ತಗೊಂಡು ನೀರನ್ನು ಹಾಕಿ ರುಬ್ಕೋಬೇಕು. ತುಂಬ ನೈಸಾಗಿ ರುಬ್ಕೊಳ್ಳಿ. ನೋಡಿ, ಈಗ ನಾನು ಒಂದು ಅರ್ಧ ಕಪ್ಪು ನೀರನ್ನು ಸೇರಿಸ್ತಾ ಇದ್ದೀನಿ. ಮತ್ತೆ ಸ್ವಲ್ಪ ರುಬ್ಬಿದ ಮೇಲೆ ಮತ್ತೆ ಮಿಕ್ಕಿದ್ದು ಸೇರಿಸ್ಕೊಳ್ಳೋಣ. ನೋಡಿ, ನಾನೀಗ ಒಂದು ರೌಂಡ್ ರುಬ್ಕೊಂಡಿದ್ದೀನಿ. ಇದನ್ನು ಬೇಕಾದರೆ ನೀವು ಸೋಸ್ಬಿಟ್ಟಾದರೂ ಮಾಡ್ಕೋಬೋದು, ಇಲ್ಲ ಹಾಗೆ ಮಾಡ್ಕೋಬೋದು. ತುಂಬ ನೈಸಾಗಿದ್ದರೆ ಸೊ ನೀವು ಸೋಸೋ ಅವಶ್ಯಕತೆ ಇರಲ್ಲ, ಇಲ್ಲ ಅಂದರೆ ಸೋಸ್ಕೋಬೇಕಾಗತ್ತೆ. ಇನ್ನು ಸ್ವಲ್ಪ ಇದೆ, ಅದನ್ನು ರುಬ್ಕೊಳ್ಳೋಣ. ಹಾಗೆ ರುಬ್ಬೋದಕ್ಕೆ ಒಂದು 3 ಏಲಕ್ಕಿ ಹಾಕ್ಕೊಳ್ಳಿ, ಅದೇ ಕ್ಯಾರೆಟಲ್ಲಿ ಫ್ಲೇವರ್ ಚೆನ್ನಾಗಿರುತ್ತೆ. ಈಗಾಗಲೇ ಒಂದು ಕಪ್ ಸೇರಿಸ್ಕೊಂಡು ರುಬ್ಕೊಂಡಿದ್ದೀನಿ. ಹಾಗೆ ಮಿಕ್ಸಿ ತೊಳೆದಿದ್ದ ನೀರು ಕೂಡ 1 ಕಪ್ ಇದೆ. ಸೊ ಇದು 2 ಕಪ್ ಆಯಿತು. ಈಗ ನೋಡಿ, ನಾನು ಒಂದು ಪ್ಯಾನ್ಗೆ ಸೇರಿಸ್ಕೊತಾ ಇದ್ದೀನಿ. ಸೊ ಇದಕ್ಕೆ ಇನ್ನೊಂದು ಕಪ್ಪು ನೀರನ್ನು ಸೇರಿಸ್ಕೊಳ್ಳೋಣ. ಹಾಗೆ ಸ್ಟವ್ನ ಈಗ ಆನ್ ಮಾಡ್ಕೊಳ್ಳಿ. ಈಗ ಇನ್ನೊಂದು ಕಪ್ಪಷ್ಟು ನೀರು ಸೇರಿಸ್ಕೊಂಡಿದ್ದೀನಿ. ನೋಡಿ, ನಾನಿಲ್ಲಿ ಒಂದು ಸ್ವಲ್ಪ ಬೆಲ್ಲ ಹಾಕಿಟ್ಕೊಂಡಿದ್ದೀನಿ. ಸೊ ಇದಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಬೆಲ್ಲ ಸೇರಿಸ್ಕೊಳ್ಳಿ. ಹಾಗೆ ನಾನಿಲ್ಲಿ ಒಂದು ಕಪ್ಪನ್ನು ನೀರು ಸೇರಿಸ್ತಾ ಇದ್ದೀನಿ ಅದೇ ಕಪ್ಪಲ್ಲಿ. ಸೊ ಈಗ ನಮಗೆ 4 ಕಪ್ ಆಗಿದೆ. ಈಗ ಸ್ಟವ್ನ ಆನ್ ಮಾಡ್ಕೊಂಡಿದ್ದೀನಿ. ಬೆಲ್ಲ ಕರಗಿದ್ರೆ ಸಾಕು ನಮಗೆ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ನಮಗೆ ಇವಾಗ ಬೆಲ್ಲದ ನೀರು ಸ್ವಲ್ಪ ಕುದ್ಬಿಟ್ರೆ ಅದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಹಾಗೆ ನೋಡಿ, ನಾನಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಅದೇ ಬೌಲಲ್ಲಿ ಸೇಮ್ ಅದೇ ಬೌಲ್ ಸೈಜ್ ಇದು. ಸೊ ಅದರಲ್ಲಿ 1 ಕಪ್ಪು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಈಗ ಇದಕ್ಕೆ ಗಂಟಿಲ್ಲದೆ ಇರೋ ರೀತಿ ಮತ್ತೆ ನಾನು ಒಂದು 3/4 ಕಪ್ಪು ನೀರು ತೊಗೊಂಡಿದ್ದೀನಿ. ಇದಕ್ಕೆ ಸೇರಿಸ್ಕೊಂಡು ನೀಟಾಗಿ ಗಂಟಿಲ್ಲದೆ ಇರೋ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಸೊ ಇದು ರೆಡಿಯಾಗಿದೆ. ಈಗ ಬೆಲ್ಲ ಕೂಡ ಕರಗಿದೆ. ಸೊ ನಾವೀಗ ಸೋಸ್ಕೊಳ್ಳೋಣ. ಫ್ಲೇಮ್ ಬೇಡ. ಸೊ ಲೋ ಫ್ಲೇಮ್ ಇಟ್ಕೊಂಡು ಕಾರ್ನ್ಫ್ಲೋರ್ ಹಾಕ್ಕೊಳ್ಳೋಣ. ಕೈ ಬಿಡದೆ ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ಗಂಟಾಗ್ಬಿಡತ್ತೆ. ಈ ರೀತಿ ಕೈ ಬಿಡದೆ ನೀಟಾಗಿ ತಿರುಗಿಸ್ಕೊಳ್ಳಿ. ನೀವು ತಿರುಗಿಸುವಾಗೆ ಗೊತ್ತಾಗುತ್ತೆ ನೋಡಿ, ಹಾಕಿ ಒಂದೇ ನಿಮಿಷಕ್ಕೆ ಫುಲ್ಲು ನಮಗೆ ಥಿಕ್ನೆಸ್ ಬಂದ್ಬಿಡುತ್ತೆ. ಸೊ ಗಂಟಾಗದೇ ಇರೋ ರೀತಿ ತಿರುಗಿಸ್ಕೋಬೇಕು. ಆವಾಗ ನಮಗೆ ಈ ರೀತಿ ಥಿಕ್ನೆಸ್ ಬರುತ್ತೆ. ಇಲ್ಲ ಅಂದರೆ ಕೈ ಬಿಟ್ಟರೆ ಫುಲ್ ಗಟ್ಟಿ ಆಗಿಬಿಟ್ಟು ಗಂಟು ಗಂಟಾಗ್ಬಿಡುತ್ತೆ. ನೋಡಿಕೊಂಡು ನೀಟಾಗಿ ತಿರುಗಿಸ್ಕೊಳ್ಳಿ. ಈ ರೀತಿ ಗಟ್ಟಿ ಆದಮೇಲೆ ಮೀಡಿಯಮ್ ಫ್ಲೇಮಿಗೆ ಇಟ್ಕೊಳ್ಳಿ. ನೋಡಿ, ಇಷ್ಟು ಗಟ್ಟಿ ಆಗಿದೆ, ಇನ್ನೂ ಗಟ್ಟಿ ಆಗುತ್ತೆ. ಸೊ ಈಗ ಸ್ವಲ್ಪ ಸ್ವಲ್ಪ ತುಪ್ಪ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಾನೀಗ 1 ಸ್ಪೂನ್ ಮಿಕ್ಸ್ ಮಾಡ್ಕೊಂಡಿದ್ದೀನಿ ತುಪ್ಪ. ಫಸ್ಟ್ ಒಂದು ರೌಂಡು 1 ಸ್ಪೂನ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಮೀಡಿಯಮ್ ಫ್ಲೇಮ್ ಇಟ್ಕೊಂಡು. ಹಾಗೆ ನಾನು ನೆಕ್ಸ್ಟ್ ಇನ್ನೊಂದು ಸ್ಪೂನ್ ಬಳಸ್ತಾ ಇದ್ದೀನಿ. ಸೊ ನೀವು ತುಪ್ಪ ಇಲ್ಲಾಂದ್ರೂ ಆಯಿಲ್ ಕೂಡ ಮಿಕ್ಸ್ ಮಾಡ್ಕೋಬೋದು, ಬಟರ್ ಕೂಡ ಯೂಸ್ ಮಾಡ್ಕೋಬೋದು. ತುಪ್ಪ ಹಾಕೋದ್ರಿಂದ ಮಕ್ಳಿಗೂ ಹೆಲ್ತ್ಗೂ ಒಳ್ಳೆಯದು, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಸೊ ಏಲಕ್ಕಿ ಹಾಕಿರ್ತೀವಲ್ವ, ತುಪ್ಪ ಬೆಲ್ಲ ಇದೆಲ್ಲ ಹಾಕಿರೋದ್ರಿಂದ ಒಳ್ಳೆ ಫ್ಲೇವರ್ ಇರುತ್ತೆ, ಟೇಸ್ಟು. ಸೊ ಮಾಡ್ಕೊಳ್ಳಿ ಮನೇಲಿ, ಮಿಸ್ ಮಾಡದೆ ಒಂದೊಂದು ಸಲ ಟ್ರೈ ಮಾಡಿ. ಎಲ್ಲ ರೀತಿಯ ಅಡುಗೆಗಳು ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ಇನ್ನೊಂದು ಸ್ಪೂನು ಸೇರಿಸೋಣ. ಹೆಚ್ಚು ಕಮ್ಮಿ ಒಂದು 4 ಸ್ಪೂನ್ ಅಷ್ಟು ಸೇರಿಸಿದ್ರೆ ಸಾಕು. ಹೇಳಿದ್ನಲ್ಲ ಆಗಲೇ, ತುಪ್ಪ ಆಗಲ್ಲ ಅನ್ನೋರು ಆಯಿಲ್ ಕೂಡ ಬಳಸ್ಕೊಂಡು ಮಾಡ್ಕೋಬೋದು. ಇಷ್ಟೇ ಸಾಕು ತುಪ್ಪ. ನಮಗೆ ಕಡಾಯಿ ನೀಟಾಗಿ ಬಿಡ್ತಾ ಇರಬೇಕದು, ಆ ರೀತಿ ಆಗಬೇಕು.
ಈಗ ನಾವು ಈ ರೀತಿ ಒಂದು ಮೋಲ್ಡ್ ತಗೊಂಡು ನೀವು ಯಾವುದ್ರಲ್ಲಿ ಬೇಕೋ ಅದರಲ್ಲಿ ಹಾಕ್ಕೊಳ್ಳಿ. ಪ್ಲೇಟಲ್ಲಾದರೂ ಬಾಕ್ಸಲ್ಲಾದರೂ ಯಾವ ರೀತಿ ಆದರೂ ಬೇಕಾದರೆ ಹಾಕ್ಕೋಬೋದು. ಈ ರೀತಿ ಇದಕ್ಕೆ ನೀಟಾಗಿ ತುಪ್ಪ ಎಲ್ಲ ಸ್ವಲ್ಪ ಅಪ್ಲೈ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಕೇಕ್ ಏನಾದರೂ ಮಾಡೋ ಮೋಲ್ಡ್ ಇತ್ತು ಅಂದರೆ ಅದರಲ್ಲಿ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಒಂದು ಬಾಕ್ಸಲ್ಲಾದರೂ ಹಾಕ್ಕೊಳ್ಳಿ, ಇಲ್ಲ ಒಂದು ತಟ್ಟೆ ಎಲ್ಲಾದರೂ ಹಾಕ್ಕೊಳ್ಳಿ. ಯಾವುದ್ರಲ್ಲಿ ಬೇಕಾದರೂ ಹಾಕ್ಕೋಬೋದು, ನಿಮ್ಗೆ ಯಾವ ಶೇಪ್ ಬೇಕಾದರೂ ಮಾಡ್ಕೋಬೋದು. ಸೊ ನಾನು ಇಲ್ಲಿ ಇದಕ್ಕೆ ಅಪ್ಲೈ ಮಾಡಿದ್ದೀನಿ ಈ ರೀತಿ. ಈಗ ನೋಡಿ, ಇದು ಆಗ್ತಾ ಬಂದಿದೆ. ಸೊ ನಮಗೆ ಫುಲ್ ಕಡಾಯಿ ಬಿಟ್ಬಿಡ್ಬೇಕದು. ಈಗ ಅಂದರೆ ಸಾಕು, ನಮಗೆ ಸೈಡಲ್ಲಿ ಪರ್ಫೆಕ್ಟಾಗಿ ಬರಬೇಕು, ಆ ರೀತಿ ಇರಬೇಕು. ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ಆಫ್ ಮಾಡ್ಕೊಳ್ಳೋಣ ಸ್ಟವ್ನ. ಈಗ ಮೋಲ್ಡಿಗೆ ಸೇರಿಸೋಣ ಈ ರೀತಿ. ಈಗ ಇದು ತಣ್ಣಗಾಗೋದಕ್ಕೆ ಬಿಟ್ಬೇಡ, ಪೂರ್ತಿ ತಣ್ಣಗಾಗಬೇಕು, ಅಲ್ಲಿವರೆಗೂ ವೆಯ್ಟ್ ಮಾಡಬೇಕು. ರೆಡಿಯಾಗಿದೆ, ಫುಲ್ ತಣ್ಣಗಾಗಿದೆ. ಇವಾಗ ನಾವು ಈ ರೀತಿ ನೋಡಿ, ಇಲ್ಲಿ ಸೈಡ್ ಎಡ್ಜು ಹೀಗೆ ಬಿಡಿಸ್ಕೊಳ್ಳಿ ಸ್ವಲ್ಪ ಈ ರೀತಿ. ಫುಲ್ ತಣ್ಣಗಾಗಬೇಕು. ಆಲ್ರೆಡಿ ಈಗ ಮಾಡೋದೇ ಬೇಡ, ಹಾಗೆ ಬಂದ್ಬಿಡುತ್ತೆ. ಸೊ ಈಗ ಒಂದು ಪ್ಲೇಟ್ನ ಕ್ಲೋಸ್ ಮಾಡಿ ತೆಕ್ಕೊಳ್ಳೋಣ ಈ ರೀತಿ. ಈಗ ಉಲ್ಟಾ ಮಾಡಿ ತೆಗೆದು ನೋಡೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಸ್ವಲ್ಪ ಕೂಡ ಅಂಟ್ಕೊಳ್ಳೋದಿಲ್ಲ, ಅಷ್ಟು ಪರ್ಫೆಕ್ಟಾಗಿ ಬಂದಿರುತ್ತೆ. ಸೊ ಇದನ್ನು ಇವಾಗ ನಾವು ಕಟ್ ಮಾಡಿ ಪೀಸಸ್ ಆಗಿ ಮಾಡ್ಕೊಳ್ಳೋಣ. ನೋಡಿ, ಚಿಕ್ಕ ಚಿಕ್ಕದಾಗಿ ಪೀಸಸ್ ಬೇಕಾದರೆ ಚಿಕ್ಕ ಚಿಕ್ಕದಾಗಿ ಮೆತ್ತಗೆ ಮಾಡ್ಕೊಳ್ಳಿ. ಸ್ವಲ್ಪ ಫುಲ್ ತಣ್ಣಗಾಗಬೇಕು ಫ್ರೆಂಡ್ಸ್. ನಿಮಗೆ ತೋರಿಸ್ತೇನೆ ನಾನು.
ಪೀಸ್ ತೆಗೆದು ತೋರಿಸ್ತೀನಿ ರೀ. ತುಂಬ ಚೆನ್ನಾಗಾಗಿದೆ ಪೀಸಸ್ಸು. ಹಾಗೆ ನೋಡಿ ಯಾವ ರೀತಿ ಆಗಿದೆ ಅಂತ, ಪರ್ಫೆಕ್ಟಾಗಿ ಆಗಿದೆ. ಈ ರೀತಿ ಮಾಡ್ಕೊಳ್ಳಿ. ಈಗ ಎಲ್ಲದನ್ನು ಹೀಗೆ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ನಾನಿವಾಗ ಪೀಸಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಎಷ್ಟು ನೀಟಾಗಿ ಆಗಿದೆ ಅಂತ. ಎಲ್ಲ ಪೀಸು ಹೀಗೆ ಮಾಡ್ಕೋಬೋದು. ನೋಡಿ, ಸ್ವಲ್ಪ ಕೂಡ ಒಳಗಡೆ ಏನೇ ಕ್ರ್ಯಾಕ್ ಬಿಟ್ಕೊಂಡಿಲ್ಲ, ಒಂದು ಏನೇ ಆಗಿಲ್ಲ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ರೆಡಿಯಾಗಿದೆ. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. Thank you for watching. Next ವಿಡಿಯೋದಲ್ಲಿ ಸಿಗೋಣ.